ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ದೇವರಾಜ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೈತ್ರ ಸಕ್ರಿ.
ಎಲ್ಲರಿಗೂ ನಮಸ್ಕಾರ, ನಾನು ಸಿದ್ದು ಮೂಲಿಮನಿ.
ಶರಣ್ರಿಯಪ್ಪ ಶರಣು. ಕಾಯಕವೇ ಕೈಲಾಸ. ನಮ್ಮ ಉತ್ತರ ಕರ್ನಾಟಕ ನಮ್ಮ ಹೆಮ್ಮೆ. ನಮ್ಮ ಉತ್ತರ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘ ಯಲಹಂಕ ಉಪನಗರ. ಈ ಸಂಘವು ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದು ಯಲಹಂಕ ಫೋರ್ತ್ ಫೇಸ್ ಬಸ್ ಸ್ಟ್ಯಾಂಡ್ಗೆ ಹೊಂದ್ಕೊಂಡಿರುವಂಥ ನಿಸರ್ಗ ಮೈದಾನದಲ್ಲಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಸತತವಾಗಿ 17 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಈ ಪ್ರಯುಕ್ತ ಎಳ್ಳು ಬೆಲ್ಲ ವಿನಿಮಯಕ್ಕೆ ನೀವು ಬನ್ನಿ, ನಿಮ್ಮ ಕುಟುಂಬದವರನ್ನು ಕರೆತನ್ನಿ. ಸಂಕ್ರಾಂತಿಯ ಸುಗ್ಗಿ ಸಂಭ್ರಮದಲ್ಲಿ ನೀವು ಪಾಲ್ಗೊಳ್ಳಿ, ಸಂಭ್ರಮಿಸಿ, ಖುಷಿಪಡಿ.
ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ದೇವರಾಜಲ್ಲಿ. ವಿಚಾರ ಏನಪ್ಪ ಅಂದ್ರೆ, ಬೆಂಗಳೂರಿನ ಯಲಹಂಕದಲ್ಲಿ ನಮ್ಮ ಉತ್ತರ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘದಿಂದ ವರ್ಷದ ಮೊದಲ ಹಬ್ಬ, ಸಂಕ್ರಾಂತಿ ಹಬ್ಬ, ಅಂದರೆ ಜನವರಿ 14ನೇ ತಾರೀಕಂದು ಸಂಜೆ 4 ಗಂಟೆಯಿಂದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಸಭಾಂಗಣದಲ್ಲಿ ಸಂಕ್ರಾಂತಿ ಸುಗ್ಗಿ ಅಂತೇಳಿ ಒಂದು ಅದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ನಗಸಕ್ಕೆ ಬರಕತ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೈತ್ರ ಸಕ್ರಿ ಮಾತಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬ ಮಾಡ್ತಾ ಇದ್ದೀವಿ, ಅದಕ್ಕೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ನಿಮ್ಮ ಮನೆಯವ್ರನ್ನ ಕರ್ಕೊಂಡು ದಯವಿಟ್ಟು ಬನ್ನಿ.
ಎಲ್ಲರಿಗೂ ನಮಸ್ಕಾರ, ನಾನು ಸಿದ್ದು ಮೂಲಿಮನಿ. ಇದೇ 14ನೇ ತಾರೀಕು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ ಉತ್ತರ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘದಿಂದ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಅಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ 17 ವರ್ಷಗಳಿಂದ ಸತತವಾಗಿ ನಡೆಸ್ಕೊಂಡ್ ಬಂದಿದ್ದಾರೆ.
ನಮ್ಮದು ಸಂಕ್ರಾಂತಿ ಹಬ್ಬದ ಹಾಡ ಹಾಡಕತ್ತೀವ್ರಿ. ಭಾಳ ಅದ್ರಾಗ ಎಲ್ಲ ರೀತಿ ಸವಿರುಚಿ, ಸಕ್ರೆ, ಬೆಲ್ಲ, ಅಚ್ಚ, ಎಳ್ಳ, ಪುಟಾಣಿ ಪ್ರತಿಯೊಂದು ಹಾಕಿ ಹಬ್ಬದ ಸಡಗರನ ತೋರಿಸ್ತಿದ್ದೀವಿ ರೀ. ನಾವು ಉತ್ತರ ಕರ್ನಾಟಕ ಮಂದಿ ಅಂದ್ರನ ಜವಾರಿ ಮಂದಿ ರೀ. ನಮ್ಮ ಆಚಾರ ವಿಚಾರ ಭಾಳ ಚಲೋ ಇರ್ತದೆ ರೀ. ನಾವು ಎಣ್ಗಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಪ್ರತಿಯೊಂದು ಮಾಡಿ, ಗೋಧಿ ಹುಗ್ಗಿ, ಚಟ್ನಿ ಪುಡಿ ಇವೆಲ್ಲ ಮಾಡಾಕತ್ತೀರಿ. ಪ್ರತಿಯೊಬ್ಬರಿಗೂ ಈ ಹಬ್ಬಕ್ಕೆ 14ನೇ ತಾರೀಕು ನಮ್ಮ ಸಂಘದ ಫಂಕ್ಷನ್ ನೋಡಕ್ಕೆ ಬರ್ರಿ, ನೀವು ಬರ್ರಿ. ನಿಮ್ಮ ಜೊತೆಗೆ ನಿಮ್ಮ ಅಣ್ಣ ತಮ್ಮರನ್ನ, ಅಕ್ಕ ತಂಗಿಯರನ್ನ, ವೈನಿಯವ್ರನ್ನ, ಚಿಗವ್ರನ್ನ ಎಲ್ಲಾರನ್ನೂ ಕರ್ಕೊಂಬರ್ರಿ.
ನಾವು ಪ್ರತಿಯೊಂದಕ್ಕೂ ನಾವು ಯಾವುದೇ ಹಬ್ಬ ಬರಲಿ, ನಾವು ಎಲ್ಲರೂ ಸೇರಿ ಒಂದು ದಿವಸ 4 ದಿವಸ ನಾವು ಪ್ಲ್ಯಾನ್ ಮಾಡಿ ಯಾವ ರೀತಿ ನಾವು ಹಾಡು ತಯಾರು ಮಾಡ್ಬೇಕಂತ ಅವ್ರು ರೆಡಿ ಮಾಡ್ತಾರೆ. ಮಕ್ಕಳೆಲ್ಲರೂ ಭಾಗವಹಿಸ್ತಾರೆ. ಪ್ರತಿ ಸಂಕ್ರಾಂತಿ ಹಬ್ಬದಕ್ಕಿಂತ ಮೊದಲು ನಾವೆಲ್ಲ ಆಟ ಪಾಠಗಳನ್ನು ಆಚರಿಸ್ತೀವಿ. ಅದ್ರ ತಕ್ಕಂತೆ ಎಲ್ಲರಿಗೂ ಅವತ್ತು ಊಟ ಭೋಜನ ಅವನ್ನೆಲ್ಲ ನಾವು ಅರೇಂಜ್ಮೆಂಟ್ ಮಾಡಿರ್ತೀವಿ. ಯಾರು ನಾವು ಜಾತಿ ಮತ ಭೇದ ಅನ್ನೋದನ್ನೆಲ್ಲ ಮೀರಿ ನಮ್ಮ ಸಂಘದಲ್ಲಿ ಇದ್ದಾರೆ. ಇವತ್ತಿನವರೆಗೆ ಯಾವುದೇ ರೀತಿ ಮುಂದೆನೂ ಬರೋದಿಲ್ಲ, ಇವತ್ತಿನವರೆಗೂ ನಾವು ಬಂದಿಲ್ಲ. ಈ ಥರ ನಾವು 3 ಹಬ್ಬ ನಾವು ಮಾಡಿದ್ರೆ ಸಹಿತ ಒಗ್ಗಟ್ಟಾಗಿ ನಾವು ಮಾಡ್ತೀವಿ.
ಮಹಿಳೆಯರಲ್ಲಾಗಲಿ ಪುರುಷರಲ್ಲಾಗಲಿ ಉತ್ತರ ಕರ್ನಾಟಕದ ಮಂದಿ ಇದನ್ನೆಲ್ಲ ಉಳಿಸ್ಕೊಂಡು ದಕ್ಷಿಣ ಕನ್ನಡದವ್ರಿಗೆ ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕಂಥೇಳಿ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಮ್ಮ ದೇಹದ ಈಗ ನಮ್ಮ ಅಕ್ಕವ್ರು ಹೇಳ್ದಂಗೆ ನಮ್ಮ ಉತ್ತರ ಕರ್ನಾಟಕದವರ ಊಟ, ಅವರ ಉಡುಗೆ ತೊಡುಗೆ ಎಲ್ಲದನ್ನು ನಾವು ಇಲ್ಲಿ ಪ್ರಚಾರ ಮಾಡಿ ನಮ್ಮತನವನ್ನು ನಾವು ಬೆಳೆಸ್ಕೊಳ್ಳೋಣ ಅಂಥೇಳಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ರೀ.
ಉತ್ತರ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘ ಕಳೆದ 17 ವರ್ಷಗಳಿಂದ ಈ ಭಾಗದಲ್ಲಿ ನಮ್ಮತನವನ್ನು, ನಮ್ಮ ಉತ್ತರ ಕರ್ನಾಟಕದ ನಡೆ ನುಡಿ ಮುಂದಿನ ಸಂಪ್ರದಾಯ, ಮುಂದಿನ ಪೀಳಿಗೆಗೆ ಇದು ಗೊತ್ತಾಗುವಂಥ ಉದ್ದೇಶದಿಂದ ಸಂಘವನ್ನು ಕಟ್ಕೊಂಡು ನಾವೆಲ್ಲ ಇಲ್ಲಿ ನಾವೆಲ್ಲರೂ ಇಲ್ಲಿ ಒಂದು ಅಣ್ತಮ್ಮರ ಥರ ಕೆಲಸ ಮಾಡಿದ್ದೀವಿ. ಇಲ್ಲಿ ಒತ್ತ ನಮ್ಮ ಸಂಘದ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಮುಂದಿನ ಯುವ ಪೀಳಿಗೆ ನಮ್ಮತನವನ್ನು ಮರಿಬಾರ್ದು, ಅದು ಬಿಡಬಾರ್ದು. ವಿಶೇಷವಾಗಿರ್ತಕ್ಕಂಥ ಉತ್ತರ ಕನ್ನಡ ಸಂಘ ಅದು ಶರಣರ ನಾಡು, ಶರಣರ ಆಚಾರ ನುಡಿ ವಿಚಾರ ಎಲ್ಲವೂ ಕೂಡ ಇಡೀ ದೇಶದಲ್ಲಿ ಮಾರ್ಗದರ್ಶಕ ಆಗ್ತಕ್ಕಂಥದ್ದು. ಅದನ್ನು ಬಿಡಬಾರ್ದು ಒಂದು ಉದ್ದೇಶದಿಂದ ನಾವೆಲ್ಲರೂ ಭಾಳ ಒಗ್ಗಟ್ಟಿನಿಂದ ಕಳೆದ 17 ವರ್ಷಗಳಿಂದ ಈ ಸಂಘಟನೆ ಮಾಡ್ತಾಯಿದ್ದೀವಿ ನಾವು.
ನಮ್ಮ ಉತ್ತರ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘ ಯಲಹಂಕ 17 ವರ್ಷದಿಂದ ನಾವು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಕೊಂಡು ಬಂದಿದ್ದೀವಿ. ಹುಗ್ಗಿ ಸುಗ್ಗಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ 17 ವರ್ಷದಿಂದ ಆಚರಿಸ್ತಾ ಬರ್ತಾ ಇದ್ದೀವಿ. ಈ ವರ್ಷ ಕೂಡ ಅದೇ ಥರ MLM Vishwanath sir ಅವರು ಸಹ ಬರ್ತಾ ಇದ್ದಾರೆ, ವಾಣಿಶ್ರೀ ಮೇಡಮ್ ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಉತ್ತರ ಕನ್ನಡ ಸಂಘದ ಸದಸ್ಯರುಗಳು ದಯಮಾಡಿ ಎಲ್ಲ ನಮಗೆ ಬಂದು ಇಲ್ಲಿ ಸಪೋರ್ಟ್ ಮಾಡಬೇಕು. ಇದೇ ಥರ ನಮ್ಮ ಹುಗ್ಗಿ ಸುಗ್ಗಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಇದೇ ವರ್ಷ ಆಚರಿಸ್ತಿದ್ದೀವಿ. ನೀವು ಬನ್ನಿ, ನಿಮ್ಮವ್ರನ್ನ ಕರಿತನ್ನಿ.